ಬೇಕೇ ಬೇಕು, ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಗಲೇ ತೊಲಗಲೇ, ತೊಲಗಲೇ ತೊಲಗಲೇ, ಎಲ್ಲಿಯವರೆಗೆ ಹೋರಾಟ? ತೊಲಗಲೇ ತೊಲಗಲೇ, ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿಯವರೆಗೆ ಹೋರಾಟ?
ಮಾಡ್ತಾ ಇದೀವಿ ಸರ್. ಯಾಕಂದ್ರೆ ಇದು ನಮಗೆ ಜೀವನದ ಜೀವನಾಧಾರ ಆಗಿದೆ. ಸ್ಟೇಟಿಂದ ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾವು ನಮ್ಮ ಲಾರಿ ಬ ಕೊಟ್ಟಿದ್ದೀವಿ, ಸಿ ಎಮ್ಗೂ ಸುಧಾ ನಾವು ಮನವಿ ಕೊಟ್ಟಿದ್ದೀವಿ. ನಾವು ನಮ್ಮ ಲಾಸ್ಟ್ ಫೈನಲ್ ಆಗಿ ಈ ಸ್ಟೇಜಿಗೆ ಬಂದಿದ್ದೀವಿ. ನಾವು ಡಿ ಸಿ ಮನವಿ, ಡ್ರೈವರ್ಗೆ ಸಂಬಳ ಕೊಡೋಕ್ಕಾಗ್ತಾ ಇಲ್ಲ, ಅವ್ನಿಗೆ ಡೈಲಿ ಬ್ಯಾಟ ಕೊಡೋಕ್ಕಾಗ್ತಾ ಇಲ್ಲ ಸರ್. ಡ್ರೈವರ್ಗಳೆಲ್ಲ ನೆಮ್ಮದಿಯಾಗಿದ್ದೀವಿ ಎಲ್ಲ.
ಈ ಜನರನ್ನ ಸಂಪೂರ್ಣ ಮಾಡಿದ್ದೆ.
ತೊಲಗಲೇ ತೊಲಗಲೇ, ಬೇಕೇ ಬೇಕು, ತೊಲಗಲೇ ತೊಲಗಲೇ, ತೊಲಗಲೇ ತೊಲಗಲೇ, ಒಂದ್ ಕಣ್ಗೆ ಬೆಣ್ಣೆ, ಒಂದ್ ಕಣ್ಗೆ ಬೆಣ್ಣೆ.
ನಾವು ಈಗ <clears throat> Mysuru lorry ಮಾಲೀಕರ ಸಂಘಗಳಿಂದ ಅದೊಂದು ಫೆಡರೇಷನ್ ಆಗಿದೆ ಅದು. ಮತ್ತು ಇವತ್ತು ಚಾಮರಾಜನಗರದವರು ಕೂಡ ಹಾಗೆ ಇದಕ್ಕೆ Federation of Karnataka Lorry Owners Association ಕೂಡ ಬೆಂಬಲ ನೀಡಿದೆ. ಇವತ್ತು ನಾವು ನಿನ್ನೆಯಿಂದ ಕೂಡ ಈ ಕೆ ಆರ್ ಎಲ್ ಮತ್ತು ಎಮ್ ಆರ್ ಎಲ್ ಅಂತ ಹೇಳಿ ಇವರು ಮೈಸೂರು ಮತ್ತು ಚಾಮರಾಜನಗರದ ಭಾಗದಲ್ಲಿ ಬಹುದೊಡ್ಡ ಗುತ್ತಿಗೆದಾರರಾಗಿರ್ತಾರೆ. ಎಲ್ಲ ಫ್ಯಾಕ್ಟ್ರಿಗಳಿಗೆ ಈ ಸಾರಿಗೆಗೆ ಗುತ್ತಿಗೆದಾರರಾಗಿರ್ತಾರೆ. ಇವರು ಕಳೆದ ಮೂರ್ನಾಲ್ಕು ತಿಂಗಳಿಂದ ಕಾರಣವೇ ಇಲ್ಲದೆ ಕಾರಣವೇ ಇಲ್ಲದೆ ಒಂದಷ್ಟು ಒಂದು ಗುಂಪಿಗೆ ಮಾತ್ರ ಈ ಲೋಡ್ಗಳನ್ನ ಕೊಟ್ಕೊಂಡು ಈಗ ಹತ್ತಾರು ವರ್ಷದಿಂದ ಇದ್ರ ಮೇಲೆ ನಿರ್ಭರರಾಗಿ ಜೀವನ ಮಾಡ್ತಿದ್ದಂಥವ್ರಿಗೆ ಇವತ್ತು ರಸ್ತೆಗೆ ತಂದು ಬಿಟ್ಟಿದ್ದಾರೆ. ಇದನ್ನು ಕಳೆದ ಮೂರು ತಿಂಗಳಿಂದ ನಮ್ಮ ಮೈಸೂರು ಭಾಗದ ಅಸೋಸಿಯೇಷನ್ನವರು ಎಲ್ಲ ಅಧಿಕಾರಿಗಳಿಗೆ, ಡಿ ಸಿ ಅವರಿಗೆ ಹಾಗೂ ಮಂತ್ರಿಗಳಿಗೂ ಕೂಡ, ಮುಖ್ಯಮಂತ್ರಿಗಳಿಗೂ ಕೂಡ ಭೇಟಿಯಾಗಿ ಅದಕ್ಕೆ ಅವರು ಮೆಮೊರಾಂಡಮ್ ಸಲ್ಲಿಸಿರ್ತಾರೆ. ಆದರೂ ಕೂಡ ಈ ಗುತ್ತಿಗೆದಾರರು ಏನು ಮಾಡಿದ್ದಾರೆ, ಇದಕ್ಕೆ ಯಾವುದಕ್ಕೂ ಕೂಡ ಸ್ಪಂದಿಸ್ದಿರ ಇವತ್ತು ನಮ್ಮನ್ನು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾರೆ. ನಮ್ಮ ಅನೇಕ ಕುಟುಂಬಗಳು, ಮಾಲೀಕರದ್ದು ಹಾಗೂ ಚಾಲಕರ ಕುಟುಂಬಗಳು ಇವತ್ತು ಬೀದಿಗೆ ಬಿದ್ದಿದೆ. ಸ ಮೂರು ಮೂರು ತಿಂಗಳಿಂದ ನಾವು ಇನ್ಸ್ಟಾಲ್ಮೆಂಟ್ ಕಟ್ಟೋಕ್ಕಾಗ್ದಿರಾ ನಮ್ಮ ಲಾರಿಗಳು ಸೀಸ್ ಆಗ್ತಾ ಇದೆ. ಡ್ರೈವರ್ಗಳಿಗೆ ಹೊಟ್ಟೆ ತುಂಬ ಊಟಕ್ಕೆ ಕೊಡೋಕ್ಕಾಗ್ದಿರಾ ಅವರು ಕೂಡ ಇದು ಈ ಸಂಕಷ್ಟದಲ್ಲಿ ಸಿಲುಕಿದ್ದಾರೆ. ಹಾಗಾಗಿ ಅನಿವಾರ್ಯವಾಗಿ ನಾವು ಇವತ್ತು ಆ ಹೋರಾಟಕ್ಕೆ ಇಳಿದಿದ್ದೀವಿ. ಈ ಫ್ಯಾಕ್ಟ್ರಿಗಳ ಮುಂದೆ ಇನ್ನು ಮುಂದೆನೂ ಹೋರಾಟ ಹೋಗುತ್ತೆ. ಅವ್ರಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಇವತ್ತು ನಾವು ಗುತ್ತಿಗೆದಾರರ ಮುಂದೆ ನಾವು ಬಂದು ಕೂತು ಕೇಳ್ತಾ ಇದ್ದೀವಿ. ನೀವೆಲ್ಲ ನೋಡ್ದಂಗೆ ಈ ನಾವು ಇಲ್ಲಿ ಈ ಧರಣಿನ ನಿನ್ನೆಯಿಂದ ಮಾಡ್ತಾ ಇದ್ದೀವಿ. ಆದರೆ ಈ ಎರಡು ಗುತ್ತಿಗೆದಾರರು ಕೂಡ ಇದುವರೆಗೆ ಈ ನಿಮ್ಮ ಸಮಸ್ಯೆ ಯಾಕೆ ನಾವು ಏನು ಸ್ಪಂದಿಸ್ತೀವಿ, ಮಾತಾಡ್ತೀವಿ, ಏನೂ ಕೂಡ ಹೇಳ್ತಾ ಇಲ್ಲ. ಇದು ನಮ್ಮ ಸಮಸ್ಯೆ. ಹಾಗಾಗಿ ಈ ಸಾರ್ವಜನಿಕರ ಮತ್ತು ಸರ್ಕಾರದ ಗಮನ ಸೆಳೆಯೋ ಸಲುವಾಗಿ ಮತ್ತು ಇವರಿಗೆ ಈ ಇದನ್ನು ಅನ್ಯಾಯನ ಸರಿಪಡಿಸ್ಕೊಡಿ ಅನ್ನೋ ಹೇಳೋ ಸಲುವಾಗಿ ಇವತ್ತು ನಾವು ಇಲ್ಲಿ ಧರಣಿ ಮಾಡ್ತಾ ಇದ್ದೀವಿ.
ಅಂದ್ರೆ ಕಾರಣ ಏನಕ್ಕೆ ಅಂತ ಸರ್, ತಾರತಮ್ಯ ಏನಕ್ಕೆ?
ಅವರಿಗೆ ತಾರತಮ್ಯ ಯಾಕೆ ಅಂತಂದರೆ, ನಮ್ಮಲ್ಲಿ ಎರಡು ಒಡೆದು ಕಾಂಪಿಟೇಷನ್ ಮಾಡಿಕೊಂಡು ಅವರು ನಮ್ಮ ದುಡ್ಡಿನಲ್ಲಿ ಜೀವನ ಮಾಡ್ತಾ ಇದ್ದಾರೆ. ನಾವು ಇದು ನನಗೆ ಲೋಡ್ ಕೊಡಿ ಸಾಕು ಅಂತ ಹೇಳಿ ಎರಡು ಸಾವಿರ ಮೂರು ಸಾವಿರಕ್ಕೆ ಇನ್ನೊಬ್ಬ ಹೋಗ್ತಾ ಇದ್ದಾನೆ. ನಮ್ಮ ಡೀಸೆಲ್ ಖರ್ಚು ಕೂಡ ಬರ್ತಿಲ್ಲ. ಅವರು ನಮ್ಮನ್ನು ಒಡೆದು ಅವರು ದೋಚ್ತಾ ಇದ್ದಾರೆ ಅಂತಲೇ ಹೇಳ್ಬೋದು, ದರೋಡೆ ಮಾಡ್ತಾನೆ ಇದ್ದಾರೆ ಅಂತಲೇ ಹೇಳ್ಬೋದು.
ಅಂದ್ರೆ ಒಗ್ಗಟ್ಟಿನ ಕೊರತೆ ಅಂತ.
ಷರತ್ತುಬದ್ಧವಾಗಿ ಏನಾರ ಹೇಳ್ತಾ ಇದ್ದಾರಾ ಸರ್? ನಿಮಗೆ ರೂಲ್ಸ್ ಹೇಳ್ತಾ ಇದ್ದಾರಾ, ಈ ಥರ ಹಾಕಿದ್ರೆ ನಿಮ್ಗೆ ಕೊಡ್ತೀವಿ, ಇಲ್ಲ ಇಲ್ಲ ಆ ಥರ?
ಇಲ್ಲ, ಅದು ಇಲ್ಲವೇ ಇಲ್ಲ, ಕೊಡೋದೇ ಇಲ್ಲ ಅನ್ನೋ ಥರದಲ್ಲಿ ಹೇಳ್ತಾ ಇದ್ದಾರೆ.
ಓಕೆ.
ಅಂದ್ರೆ ಎಲ್ಲೋ ಒಂದ್ ಕಡೆ ಒಗ್ಗಟ್ಟಿನ ಕೊರತೆ ಇಲ್ಲ ಇಲ್ಲ ಅಂತ.
ಈಗ ಒಗ್ಗಟ್ಟಿನ ಕೊರತೆ ಇದೆ ಅಂತ ಒಪ್ಕೋಬೇಕಾಗ್ತದೆ ನಾವು. ಅದನ್ನು ಈ ರೀತಿ ಮಾಡಿ ನಾವೇನು ಅವ್ರನ್ನ ದಬ್ಬಾಳಿಕೆ ಮಾಡೋಕ್ಕೆ ನಮಗೇನು ಇಷ್ಟ ಇಲ್ಲ. ನಾವೇನು ಹೇಳ್ತಾ ಇದ್ದೀವಿ, ಇನ್ನೊಬ್ರಿಗೆ ಏನು ಬಾಡಿಗೆ ಕೊಡ್ತಿದ್ದೀರಿ ಅದರಲ್ಲೇ ನಾವು ಸಾಗಾಟ ಮಾಡ್ಲಿಕ್ಕೆ ರೆಡಿ ಇದ್ದೀವಲ್ಲ.
ಅದಕ್ಕಿಂತ ಕಡಿಮೆ ಕೇಳ್ತಾ ಇದ್ದಾರಲ್ಲ ಇವರು ನಿಮ್ಮ.
ಅದು ಅದು ನಾವು ಹೊಡೆದಿದ್ರೆ ತಾನೇ ಕಮ್ಮಿ ಕೇಳಲಿಕ್ಕೆ ಸಾಧ್ಯ ಆಗುತ್ತೆ. ಅದನ್ನು ಮಾಡ್ತಾ ಇದ್ದಾರೆ. ನಮ್ಮ ನಮಗೆ ಇವತ್ತು ಅವ್ರು ಏನು ಬಾಡಿಗೆ ಕೊಡ್ತಿದ್ದಾರೆ ಅದಕ್ಕೆ ಒಪ್ಕೊಂಡು ನಾವು ಸಾಗಾಣಿಕೆ ಮಾಡೋಕ್ಕೆ ಸಿದ್ಧ ಇದ್ದೀವಿ. ಇವತ್ತಷ್ಟೇ ಅಲ್ಲ, ಕಳೆದ ಹತ್ತಾರು ವರ್ಷಗಳಿಂದ ಇದನ್ನು ಮಾಡ್ಕೊಂಬಂದಿದ್ದೀವಿ. ಇದನ್ನು ನಮ್ಮ ಅಧ್ಯಕ್ಷರು ಹೇಳ್ತಾರೆ ಯಾಕೆ ಅಂತ ಅವ್ರಿಗೊಂದು ಕಾರಣ ಇದೆ. ಅವರು ಅದರದ ಅನುಭವಿಸ್ತಾ ಇರ್ತಕ್ಕಂಥವ್ರು, ಅವರು ಮಾತಾಡ್ತಾರೆ, ನೀವು ಕೇಳಿದ ಕಾರಣ ಉತ್ತರ ಕೊಡ್ತಾರೆ.
ಸರ್, ಬನ್ನಿ.
ಈಗಾಗಲೇ ನಮ್ಮ ಫೆಡರೇಷನ್ ಜನರಲ್ ಸೆಕ್ರೆಟರಿ ಹೇಳ್ದಂಗೆ ಇಲ್ಲಿ ಹತ್ತಾರು ವರ್ಷದಿಂದ ನಾವು U B factory, Asian paint ಮತ್ತೊಂದು ಫ್ಯಾಕ್ಟ್ರಿಯಿಂದ ಸಾಗಾಣಿಕೆ ಮಾಡ್ಕೊಂಡು ಬಂದಿದ್ದೀವಿ. ಇದು ಗುತ್ತಿಗೆದಾರರಾಗಿ K R L, M R L ಇವತ್ತವರೆಗೂ ಒಂದು ಕಪ್ಪು ಚುಕ್ಕೆ ಇಲ್ದಂಗೆ ಸಾಗಾಣಿಕೆ ಮಾಡ್ಕೊಂಡು ಅವ್ರಿಗೆ ಕೇಳ್ದಂಗೆ ಸರ್ವಿಸ್ ಕೊಟ್ಕೊಂಡು ಬಂದಿದ್ದೀವಿ. ಆಮೇಲೆ ಫ್ಯಾಕ್ಟ್ರಿಯವರು ಅವತ್ತಿಂದ ಯಾವ ಫ್ಯಾಕ್ಟ್ರಿ ಓಪನ್ ಆವಾಗಿಂದನೂ ಎರಡು ಸಂಘಕ್ಕೆ ಇಲ್ಲಿ ಸ್ಟೇಟಲ್ಲಿ ಎರಡು ಸ ಬಣ ಇದೆ ಸರ್. ಒಂದು ಚೆನ್ನಾರೆಡ್ಡಿ ಬಣ, ಒಂದು ಷಣ್ಮುಗಪ್ಪ ಅವ್ರ ಬಣ. ಎರಡು ಬಣ್ಣಕ್ಕೂ ಸಮನಾಗಿ ಹಂಚಿಕೆ ಮಾಡ್ಕೊಂಡು ಬರ್ತಿದ್ವಿ, ಚೆನ್ನಾಗಿ ಮಾಡ್ಕೊಂಬರ್ತೀವಿ. ಕಳೆದ ಮೂರು ತಿಂಗಳಿಂದ ಇವರು ಈ ಷಣ್ಮುಗಪ್ಪ ಅನ್ನೋರು ಒಂದು ಸ್ಟ್ರೈಕಿಗೆ ಕಾಲ್ ಫಾರ್ ಮಾಡಿದ್ರು. ಅದಕ್ಕೆ ನಾವು ಸಪೋರ್ಟ್ ಮಾಡಿಲ್ಲ. ಸಪೋರ್ಟ್ ಮಾಡಿಲ್ಲ ಅಂದರೆ ಡೀಸೆಲ್ ದರ ಏರಿಕೆ ಮಾಡಿದಾಗ ಬೇರೆ ರಾಜ್ಯಕ್ಕೆ ಕಂಪೇರ್ ಮಾಡಿದಾಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಮ್ಮಿ ಇತ್ತು. ಪಾಂಡಿಚೇರಿ ಬಿಟ್ಟರೆ ತಮಿಳ್ನಾಡು ಇರ್ಬೋದು, ಕೇರಳ ಇರ್ಬೋದು, ಆಂಧ್ರ, ಅದು ಕಂಪೇರ್ ಮಾಡಿದ್ರೆ ನಮ್ಮದು ಕಮ್ಮಿ ಇತ್ತು. ಆದ್ದರಿಂದ ಮಾಡೋಕ್ಕೆ ಸಪೋರ್ಟ್ ನಾವು ಮಾಡಿಲ್ಲ, ಅವ್ರಿಗೆ ಬೆಂಬಲ ಕೊಟ್ಟಿಲ್ಲ. ಇದನ್ನೇ ಅವ್ರಿಗೆ ಒಂದು ಕಾರಣ ಮುಂದಿಟ್ಕೊಂಡು ಈ M R L K R L ಗುತ್ತಿಗೆದಾರರಿಗೆ ಅವ್ರ ದ ಧಮಕಿ ಹಾಕಿ ಒಂದು ಸಂಘಕ್ಕೆ, ಅಂದರೆ ನೀವು ಮೈಸೂರು ಭಾಗದಲ್ಲಿ ನಾವೆಲ್ಲ ಅವ್ರು ಸಪೋರ್ಟ್ ಮಾಡೋದಕ್ಕೆ ನಮ್ಮ ಸಂಘಕ್ಕೆ ಲೋಡ್ ಕೊಡ್ದಂಗೆ ಇವರು ತ ಇದು ಮಾಡ್ಕೊಂಡು ಮಾಡಿ ತೊಂದರೆ ಮಾಡ್ತಿದ್ದಾರೆ.
ಹೇಳಿದ್ರು.
ಅದೇ ಏನು ಡೀಸೆಲ್ ಅವರು ಇದು ಮಾಡಿದ್ರೆ ನಮ್ಮ ಸಂಘಕ್ಕೆ ಅವತ್ತಿಂದ ತೊಂದರೆ ಕೊಡ. ನಾವು ಇದ್ರ ಬಗ್ಗೆ ಮನವಿ ಜಿಲ್ಲಾಧಿಕಾರಿಗೆ ಕೊಟ್ಟಿದ್ದೀವಿ, ಎಸ್ ಪಿ ಅವರು ಕೊಟ್ಟಿದ್ದೀವಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ಕೊಟ್ಟಿದ್ದೀವಿ, ಸಿ ಎಮ್ಗೂ ಸಹ ಭೇಟಿ ಚೀಫ್ ಮಿನಿಸ್ಟ್ರಿಗೂ ಕೊಟ್ಟಿದ್ದೀವಿ ಸರ್. ಆದರೆ ಇವರು ಅವ್ರ ಮಾತುಗೂ ಇವರು ಏನು ಸ್ಪಂದಿಸ್ತಿಲ್ಲ ಸರ್. ಅದಕ್ಕೆ ಅನಿವಾರ್ಯವಾಗಿ ನಾವು ಇವತ್ತು ಪ್ರತಿಭಟನೆಗೆ ನಿಲ್ತಿದ್ದೀವಿ. ಈ ನಿಮ್ಮ ಮೂಲಕ ಏನಂದರೆ, ನಿಮ್ಮ ಮೂಲಕ ನಾವೇನು ಸರ್ಕಾರಕ್ಕೆ ಇವ್ರ ಗುತ್ತಿಗೆನ ರದ್ದು ಮಾಡಿ ಅಂತ, ಇವ್ರು ಎಲ್ಲೆಲ್ಲಿ ಗುತ್ತಿಗೆ ಮಾಡ್ತಾರೆ ಅದನ್ನು ರದ್ದು ಮಾಡಿ ಅಂತ ನಿಮ್ಮ ಮೂಲಕ ನಾವು ಸರ್ಕಾರಕ್ಕೆ ಕೇಳ್ಕೊತೀವಿ ಸರ್. ಇಲ್ಲವಾದರೆ ರಾಜ್ಯಾದ್ಯಂತ ಇವ್ರು ಎಲ್ಲೆಲ್ಲಿ ಗುತ್ತಿಗೆ ಮಾಡ್ತಾರೆ ಅಲ್ಲೆಲ್ಲ ಉಗ್ರವಾದ ಹೋರಾಟ ಮುಂದಿನ ಫೆಡರೇಷನ್ ಜೊತೆ ಸೇರಿ ಅಲ್ಲಿರೋ ನಮ್ಮ ಸಂಘದ ಸೇರಿ ನಾವು ಮಾಡೇ ಮಾಡ್ತೀವಿ ಸರ್.
ಸರ್, ವೈಯಕ್ತಿಕ ಕಾರಣದಿಂದ ಗುತ್ತಿಗೆದಾರ.
ಹೌದು ಸರ್. ಇವರು ಒಬ್ಬರು ಪ್ರಭಾವಿ ವ್ಯಕ್ತಿಯಿಂದ ಅವ್ರಿಗೆ ಗೋ ಅವ್ರಿಗೆ ಮೆಚ್ಚಿಸೋಕ್ಕೋಸ್ಕರ ನಮ್ಮ ಈ ಒಂದು ಆರುನೂರು ಏಳ್ನೂರು ಜನ ಬೀದಿಗೆ ತಂದು ನಿಲ್ಲಿಸಿದ್ದಾರೆ ಸರ್. ಇವತ್ತಿನ ದಿನ ನಮ್ಮ ಚಾಲಕರಿರ್ಬೋದು, ನಮ್ಮ ಮಾಲೀಕರಿರ್ಬೋದು, ಸುಮಾರು ಜನ ಫೈನಾನ್ಸ್ ಕಟ್ಟದೆ ಮೂರು ಮೂರು ತಿಂಗಳು ಕಂತು ಕಟ್ಟದೇನೆ ಇವತ್ತು ಬೀದಿ ಬೀಳೋ ಪರಿಸ್ಥಿತಿಯಲ್ಲಿ ಇದ್ದೀವಿ ಸರ್. ಇನ್ನು ಮುಂದಿನ ದಿನಗಳಲ್ಲಿ ಸಹ ಇನ್ನೂ ಹೋಯ್ತೆ ನಾವು ಹೇಳ್ಬಾರ್ದು ಅದಕ್ಕೆ ಅದಕ್ಕೇನೆ.
Thank you.